ಮೊದಲು ನಾನು ಆರಾಧನೆ ಮಾಡುವಂಥ ನನ್ನ ತಾಯಿಯ ಹಬ್ಬವನ್ನು ಮೊದಲು ಮಾಡಿದ್ರೆ ನನ್ನ ಹಬ್ಬ ಅನಂತರದಲ್ಲಿ ನಾನು ಮಾಡ್ಕೊಳ್ಳಿ. ವಿನಾಯಕನ ಜನನವಾದಂಥ ದಿನ ಯಾವುದು ಅಂತಂದರೆ ಇದೇ. ಮತ್ತೆ ಅಲ್ಲಿ ಮೊಟ್ಟ ಮೊದಲು ಬಾಗಿನವನ್ನು ತೆಗೆದುಕೊಂಡವಳು ಯಾರು ಅಂತಂದರೆ ಮಹಾಲಕ್ಷ್ಮಿಯೊಡನೆ ಆಸೀನನಾಗಿರ್ತಾಳೆ. ಈ ಸಂದರ್ಭದಲ್ಲಿ ಇಡೀ ದೈವಕುಲ Gowri ಯ ಜನನವಾದಂತಹ ಆ ಗಣಪತಿ ಹಬ್ಬ ಆರಂಭವಾಗಿದ್ದು ಯಾರಿಂದ ಅಂದರೆ ತನ್ನ ಮಗನ ಹಬ್ಬವನ್ನು ತಂದೆಯೇ ಮಾಡ್ತಾರೆ, ಶಿವನೇ ಕೊಡುವಂತಹ ಪದ್ಧತಿ.
ನೋಡಿ, ಬಾಗಿನ
Gowri ಹಬ್ಬವನ್ನು ಯಾರು ಆಚರಣೆ ಮಾಡಿದ್ರು ಅಂತ ಮೊದಲು ತೆಗೆದುಕೊಂಡಾಗ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನನಾದಂತಹ ಈ Gowri ಯನ್ನು ಪರಾಶರ, ಅಗಸ್ತ್ಯ, ವಾಲ್ಮೀಕಿಗಳೇ ಮೊದಲಾದ ಮಹಾನ್ ತಪಸ್ವಿಗಳು ದರ್ಶನ ಮಾಡುವುದು, ನಾವು ದರ್ಶನ ಮಾಡಿ ಧನ್ಯರಾದವೆಂದುಕೊಂತಾರೆ. ಮಂದಾರ, ಪಾರಿಜಾತ, ಪಂಕಜ ಮೊದಲಾದ ಸುಗಂಧ ಭರಿತವಾದಂತಹ ಎತ್ತರ ಎತ್ತರವಾದಂತಹ ವಟವೃಕ್ಷಗಳಿಂದ ಕೂಡಿರುವಂತಹ ಅಂಥ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿ ಪತಿಯೊಡನೆ ಆಸೀನನಾಗಿರ್ತಾಳೆ. ಈ ಸಂದರ್ಭದಲ್ಲಿ ಇಡೀ ದೈವಕುಲ Gowri ಯ ಜನನವಾದಂತಹ ಆ ದಿನ, ಅಂದರೆ ಹಿಮವಂತನ ಮಗಳಾಗಿ ಜನನವನ್ನು ತಾಳಿದಂತಹ ಆ Gowri, ಆ ದಿನವನ್ನು ನಾವು Gowri ಯ ಹಬ್ಬದ ರೀತಿಯಲ್ಲಿ ದೊಡ್ಡ ಮಟ್ಟದ ಇಡೀ ದೇವಕುಲ ಆರಾಧನೆ ಮಾಡುತ್ತೆ. ಅಲ್ಲಿ ಮೊಟ್ಟ ಮೊದಲು ಬಾಗಿನವನ್ನು ತೆಗೆದುಕೊಂಡವಳು ಯಾರು ಅಂತ ಅಂದರೆ ಮಹಾಲಕ್ಷ್ಮಿ. ಶಿವನಿಗೆ ಮಹಾಲಕ್ಷ್ಮಿ ತಂಗಿ ಆಗ್ತಾಳೆ. ಆದ್ದರಿಂದ ತನ್ನ ತವರು ಮನೆಗೆ Lakshmi ಬರ್ತಾಳೆ. Lakshmi ಆ ಆರಾಧನೆಯನ್ನು ಮಾಡ್ತಾಳೆ. ಮೊದಲು Lakshmi ಗೆ ಬಾಗಿನ ಕೊಡ್ತಾರೆ Shiva ಮತ್ತು ಪಾರ್ವತಿ. ಅನಂತರದ ಅಲ್ಲಿ Lakshmi ಏನು ಮಾಡ್ತಾಳೆ, Gowri ಯ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಳೆ. ಈ ರೀತಿಯಾದ ಕ್ರಮವನ್ನು ಮಾಡಬೇಕು, ನಮಗೆ ಬಾಗಿನ ಕೊಟ್ಟಿದ್ದಾರೆ, ನಾವು ಈ ರೀತಿ ಕ್ರಮವನ್ನು ಮಾಡಬೇಕು ಅಂತ Gowri ಯ ಆರಾಧನೆಗಳನ್ನು ಮಾಡಿದಂಥ ಸಂಪ್ರದಾಯ Gowri ಹಬ್ಬದಲ್ಲಿ ಬಂದಿರುತ್ತೆ. ನಂತರ ವಿನಾಯಕನ ಹಬ್ಬನನ್ನು ಶಿವನೇ ಮಾಡ್ತಾರೆ ನೋಡಿ. ಯಾಕೆಂದರೆ ಶಿರಚ್ಛೇದನ ಮಾಡಿ Shiva ವಿನಾಯಕನ ಶಿರಚ್ಛೇದನವಾಗಿರುತ್ತೆ. ಉತ್ತರ ದಿಕ್ಕಿನಲ್ಲಿ ಒಂದು ಪ್ರಾಣಿಯನ್ನು ಹುಡ್ಕೊಂಡು ಬನ್ನಿ ಅಂತ ಅಂದಾಗ ಒಂದು ಆನೆಯ ತಲೆ ಬರುತ್ತೆ. ಆನೆಯ ತಲೆಯನ್ನು ಜೋಡಿಸಿದಾಗ ಅಲ್ಲಿ ವಿನಾಯಕನಾಗಿ ಅಲ್ಲಿ ಆನೆಯ ಮುಖದ ಸುಂದರವಾದಂಥ ಒಂದು ಮೂರ್ತಿ, ಒಂದು ಮಗು ಸೃಷ್ಟಿಯಾಗುತ್ತೆ. ಅಲ್ಲಿ ಆ ಸೃಷ್ಟಿಯನ್ನು ಮಾಡಿದಂಥ ಶಿವನೇ ಮೊದಲು ವಿನಾಯಕನ ಧ್ಯಾನವನ್ನು, ವಿನಾಯಕನ ಪೂಜೆಯನ್ನು ಮಾಡಿ, ಇನ್ನು ಪ್ರತಿಯೊಂದು ಪೂಜೆಗಳಿಗೂ ಮೊದಲು ಪೂಜೆ ನಿನಗೆ ಸಲ್ಲಲಿ ಅಂತ ಅವನಿಗೆ ಅನುಗ್ರಹವನ್ನು ಆಶೀರ್ವಾದ ಮಾಡಿದಂಥ Shiva. ಗಣಪತಿ ಹಬ್ಬ ಆರಂಭವಾಗಿದ್ದು ಯಾರಿಂದ ಅಂದರೆ ತನ್ನ ಮಗನ ಹಬ್ಬವನ್ನು ತಂದೆಯೇ ಮಾಡ್ತಾನೆ, ಶಿವನೇ ಮಾಡ್ತಾನೆ.
ಏನಕ್ಕಾಗಿ ಅಂತ ಅಂದರೆ, ಮೊದಲು ನಾಯಕನಾದಂತಹ ಮಗುವನ್ನ ತನ್ನ ಕೋಪದ ತ್ರಿಶೂಲದಿಂದ ಶಿರಚ್ಛೇದನ ಮಾಡಿದಂತಹ Shiva ಪಶ್ಚಾತ್ತಾಪಗೊಂಡು ಪಾರ್ವತಿಯ ಮಾತಿಗೆ ಒಲಿದು ಕೊನೆಗೆ ಒಂದು ಉತ್ತರ ದಿಕ್ಕಿನಲ್ಲಿರುವಂತಹ ಒಂದು ಆನೆಯ ತಲೆಯನ್ನು ತಂದು ಕೊಟ್ಟಾಗ ಭಟರು ಅದನ್ನು ಜೋಡಣೆ ಮಾಡಿದಂತಹ Shiva ಅಲ್ಲಿ ಅವನಿಗೆ ಮರುಜೀವವನ್ನು ಕೊಟ್ಟು ಅಲ್ಲಿ ಇದೇ ನಿನ್ನ ಜನನವಾದಂತಹ ನಿಜವಾದಂತಹ ದಿನ, ವಿನಾಯಕನ ಜನನವಾದಂಥ ದಿನ ಯಾವುದು ಅಂತಂದರೆ ಇದೇ. ಅದರಿಂದ ಇಂದಿನ ದಿನದಿಂದ ಇಡೀ ದೇವಕುಲ ಮನುಕುಲ ನಿನ್ನ ಆರಾಧನೆಯನ್ನು ಮಾಡುತ್ತೆ. ನಿನ್ನ ಜನನವಾದಂಥ ದಿನ ಯಾವುದಂದ್ರೆ ಭಾದ್ರಪದದ ಚತುರ್ಥಿಯ ದಿನದಂದೇ ನಿಮ್ಮ ಜನನವಾದಂಥ ದಿನ ಅಂದ್ಬಿಟ್ಟು Shiva ವಿನಾಯಕನ ಹಬ್ಬವನ್ನು ಆಚರಣೆ ಮಾಡಿ ಪಾರ್ವತಿ ಶಿವನಿಗೆ ವಿನಾಯಕನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಕಡುಬು ಮೋದಕ ಇವೆಲ್ಲವೂ ಸಹ ಮಾಡಿ ಉಣಬಡಿಸ್ತಾಳೆ. ಅಲ್ಲಿಂದ Shiva ಮತ್ತು ವಿನಾಯಕನ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಇನ್ನೂ ಹೆಚ್ಚಾಗುತ್ತೆ. ಆ ಕೃತಾಯುಗದಲ್ಲಿ ಸೃಷ್ಟಿಯಾದಂತಹ ವಿನಾಯಕನ ಹಬ್ಬ ಮತ್ತು Gowri ಯ ಹಬ್ಬ. ಅವಾಗಲೇ ವಿನಾಯಕ ಹೇಳುವಂಥದ್ದು. ವಿನಾಯಕ ಏನು ಹೇಳ್ತಾರೆ ಅಂದರೆ, ನನ್ನ ಪೂಜೆ ನಾನು ಮಾಡಬೇಕು ಅಂತ ಅಂದರೆ ಮೊದಲು ನಾನು ಆರಾಧನೆ ಮಾಡುವಂಥ ನನ್ನ ತಾಯಿಯ ಹಬ್ಬವನ್ನು ಮೊದಲು ಮಾಡಿದ್ರೆ ನನ್ನ ಹಬ್ಬ ಅನಂತರದಲ್ಲಿ ನಾನು ಮಾಡ್ಕೊಳ್ತೇನೆ. ನನ್ನ ತಾಯಿಯ ಹಬ್ಬವನ್ನು ಮೊದಲು ಮಾಡಿ, ನಮ್ಮ ತಾಯಿಯ ಜನನವಾದಂತಹ ದಿನವನ್ನು ಮೊದಲು ನೀವು ಮಾಡಿ, ಅದರ ಮಾರನೇ ಬೆಳೆಗೆ ನನ್ನ ಹಬ್ಬ. ಇದನ್ನ ಕಂಡೀಷನ್ ಮಾಡ್ತಾರೆ ಗಣಪತಿ. ಆದ್ದರಿಂದ ಯಾವುದೇ ಒಂದು ಹಬ್ಬಗಳಾಗಬೇಕಾದ್ರೆ ವಿನಾಯಕನ ಹಬ್ಬದಲ್ಲಿ ಮೊದಲು ನಾವು Gowri ಆರಾಧನೆ ಮಾಡಿ Gowri ಮನೆಗೆ ಬಂದ್ಬಿಡ್ತಾಳೆ, ಅನಂತರದಲ್ಲಿ ಮಗನ ಆರಾಧನೆಗಳನ್ನು ಮಾಡ್ತೀವಿ. ಇದೆಲ್ಲವೂ ಸಹ ಒಂದು ಪುರಾತನವಾದ ಒಂದು ಇತಿಹಾಸವನ್ನು ಕೆದಕಿ ಹೇಳುತ್ತೆ. ತಾವೆಲ್ಲರೂ ಮಾಡಿ ಒಳ್ಳೆಯದಾಗಲಿ. ನಮಸ್ಕಾರ.